ಪ್ರಧಾನಿ ಮೋದಿ ವರ್ಷಗಳಿಂದಲೂ ತಮ್ಮ ವಿದೇಶ ಪ್ರವಾಸದ ವೇಳೆ ಏನ್ ಮಾಡಿದ್ರು? ಅವರು ನಮ್ಮ ವಿದೇಶ ಸಂಬಂಧಗಳನ್ನ ಬಲಪಡಿಸಿದ್ರ ಅಥವಾ ತನ್ನನ್ನೇ ತಾನು ಅಲ್ಲಿ ಬಿಂಬಿಸಿಕೊಂಡ್ರ? ಇಷ್ಟು ಕಾಲ ಕಾಂಗ್ರೆಸ್ ಬಗ್ಗೆ ಪ್ರಧಾನಿ ಮೋದಿ ವಿದೇಶಗಳಲ್ಲಿ ಏನ್ ಹೇಳಿದ್ರು? ಮೋದಿ ಕೇವಲ ಕಾಂಗ್ರೆಸ್ ಮೇಲೆ ದಾಳಿ ಮಾಡ್ತಾ ಇದ್ರ ಅಥವಾ ಈ ದೇಶವನ್ನ ಕಟ್ಟಿದವ್ರ ಮೇಲೂ ಕೂಡ ದಾಳಿ ಮಾಡ್ತಿದ್ರ? ಭಾರತದ ಹೊರಗೆ ರಾಷ್ಟ್ರೀಯ ರಾಜಕೀಯದ ಬಗ್ಗೆ ಮಾತನಾಡೋದು ಅನೈತಿಕ ಮತ್ತು ಅವಮಾನಕರ ಕೃತ್ಯನಾ? ಹೌದು ಅನ್ನೋದಾದ್ರೆ ರಾಹುಲ್ ಗಾಂಧಿಗಿಂತ ಮೊದಲು ಪ್ರಧಾನಿ ಮೋದಿ ಅವರು ಹೊಣೆಯಾಗಬೇಕಲ್ವಾ? ರಾಹುಲ್ ಗಾಂಧಿ ಈಗ ಮೋದಿಯ ಹಾದಿಯನ್ನೇ ಅನುಸರಿಸ್ತಾ ಇದ್ದಾರ? ವಿದೇಶಿ ನೆಲದಲ್ಲಿ ಬಿಜೆಪಿ ಮತ್ತು ಆರ್ಎಸ್ಎಸ್ ಮೇಲೆ ರಾಹುಲ್ ದಾಳಿ ಮಾಡೋದಕ್ಕೆ ಮೋದಿ ಕಾರಣರಲ್ವಾ? ವಿದೇಶಿ ನೆಲದಲ್ಲಿ ರಾಷ್ಟ್ರೀಯ ರಾಜಕೀಯದ ಬಗ್ಗೆ ಮಾತನಾಡೋದು ಸರಿ ಅಲ್ವಾ? ಅಮೆರಿಕಾದಲ್ಲಿ ರಾಹುಲ್ ಗಾಂಧಿ ಮಾತನಾಡಿರೋದ್ರ ಬಗ್ಗೆ ಬಿಜೆಪಿ ಭಾರೀ ವಿವಾದ ಸೃಷ್ಟಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದೆ. ಎಂದಿನಂತೆ ರಾಹುಲ್ ಅಮೆರಿಕಾದಲ್ಲಿ ಭಾರತವನ್ನ ಅವಮಾನಿಸಿದ್ದಾರೆ ಅನ್ನೋದ್ರ ಬಗ್ಗೆ ಅದೇ ಹಳೆ ಆರೋಪವನ್ನ ಬಿಜೆಪಿ ಮತ್ತೆ ರಿಪೀಟ್ ಮಾಡ್ತಾ ಇದೆ. ಹಾಗಾದ್ರೆ ಪ್ರಧಾನಿ ಮೋದಿ ಕಳೆದ 10 ವರ್ಷಗಳಲ್ಲಿ ವಿದೇಶ ಪ್ರವಾಸಕ್ಕೆ ಹೋದಾಗೆಲ್ಲ ಏನ್ ಮಾಡ್ತಾ ಇದ್ರು? ರಾಹುಲ್ಗೆ ಮಾದರಿ ಹಾಕಿ ಕೊಟ್ಟವರು ಅವರೇ ಅಲ್ವಾ ಅನ್ನುವಂಥದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋದ ಲಿಂಕನ್ನು ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ವಿದೇಶಕ್ಕೆ ಹೋದಾಗ್ಲೆಲ್ಲ ಮೋದಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ. ಇದೀಗ ರಾಹುಲ್ ಗಾಂಧಿ ಅವರು ಕೂಡ ಅವ್ರದೇ ದಾರಿ ಹಿಡಿದಿರುವಂತಿದೆ. ರಾಹುಲ್ ಗಾಂಧಿ ಅಮೆರಿಕಾದಲ್ಲಿ ಸಂವಾದದುದ್ದಕ್ಕೂ ಮೋದಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಬಿಜೆಪಿ ಮಾತ್ರ ಅಲ್ಲ, ಆರ್ಎಸ್ಎಸ್ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ದಾರೆ.
The RSS believes that India is one idea. And we believe that India is a multiplicity of ideas. And we believe, by the way, very much like the United States, we believe that everybody should be allowed to participate. We believe that everybody should be allowed to dream. Everybody should be given space, regardless of their caste, language, religion, tradition, history.
2014ರಲ್ಲಿ Narendra Modi ಪ್ರಧಾನಿಯಾದ ಕೆಲವೇ ದಿನಗಳಲ್ಲಿ ವಿದೇಶ ಪ್ರವಾಸವನ್ನ ಕೈಗೊಂಡಿದ್ರು. ವಿದೇಶಿ ನೆಲದಲ್ಲಿ ಭಾರತದ ರಾಜಕಾರಣದ ಬಗ್ಗೆ ಮಾತಾಡಿದ್ರು. ಅವ್ರು ಏನೂ ಹೇಳದೆ ಸುಮ್ಮನಿರಬಹುದಿತ್ತು, ಅಥವಾ ನೋ ಕಮೆಂಟ್ಸ್ ಅಂತ ಹೇಳ್ಬಿಡಬಹುದಿತ್ತು, ಅಥವಾ ನನ್ನ ರಾಜಕೀಯ ವಿರೋಧಿಗಳ ಬಗ್ಗೆ ಏನನ್ನು ಹೇಳಲಾರೆ, ಯಾಕಂದ್ರೆ ವಿದೇಶಿ ನೆಲದಲ್ಲಿ ಭಾರತೀಯರ ವಿರುದ್ಧ ಮಾತನಾಡ್ದಂಗ ಆಗುತ್ತೆ ಅಂತ ಹೇಳಿಯೂ ಕೂಡ ಅವ್ರು ತಪ್ಪಿಸಿಕೊಳ್ಬಹುದಿತ್ತು. ಆದ್ರೆ ಮೋದಿ ಇದು ಯಾವುದನ್ನೂ ಮಾಡಲಿಲ್ಲ. ಕಾಂಗ್ರೆಸ್ ವಿರುದ್ಧ ಮಾತನಾಡುವಂತಹ ಅವಕಾಶವನ್ನು ಅವ್ರು ಬಿಟ್ಕೊಡ್ಲಿಲ್ಲ. 2015ರಲ್ಲಿ ಮೋದಿ ಜರ್ಮನಿಗೆ ಹೋದಾಗ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ ಮಾತಾಡಿದ್ರು. ಕಾಂಗ್ರೆಸ್ ಅವಾಂತರಗಳನ್ನೆಲ್ಲ ತಾನ್ ಸರಿಪಡಿಸಬೇಕಾಗಿದೆ ಅಂತ ಹೇಳಿದ್ರು. ಕೆನಡಾದಲ್ಲಿಯೂ ಕೂಡ ಅವರು ಕಾಂಗ್ರೆಸ್ ಹದಗೆಡಿಸಿಟ್ಟಿದ್ದನ್ನ ತಾನೇ ಸರಿಪಡಿಸ್ತಾ ಇದ್ದೀನಿ ಅನ್ನುವಂಥ ಅರ್ಥದಲ್ಲಿ ಹೇಳ್ಕೊಂಡ್ರು. ಯುರೋಪ್ ಮತ್ತು ಉತ್ತರ ಅಮೆರಿಕಾದಲ್ಲಿಯೂ ಕೂಡ ಕಾಂಗ್ರೆಸ್ಸಿಗರ ಬಗ್ಗೆ ಕೆಟ್ಟದಾಗಿ ವಾಗ್ದಾಳಿ ಮಾಡಿದ್ರು. ಮಧ್ಯಪ್ರಾಚ್ಯದಲ್ಲೂ ಅದನ್ನೇ ಮುಂದುವರಿಸಿದ್ರು.
ಓಮಾನ್ನಲ್ಲಿಯೂ ಕೂಡ ಕಾಂಗ್ರೆಸ್ ಕಾಲದ ಹಗರಣಗಳು ಮತ್ತು ದುರಾಡಳಿತದಿಂದ ಹಾನಿ ಸರಿಪಡಿಸೋದಿಕ್ಕೆ ತಾನು ಕಷ್ಟಪಡ್ತಿರೋದಕ್ಕೆ ಕೊಚ್ಕೊಂಡ್ರು. ಪ್ರಪಂಚದಾದ್ಯಂತ ಹೋದಲ್ಲೆಲ್ಲ ಹಿಂದಿನ ಸರ್ಕಾರಗಳ ವಿರುದ್ಧ ದಾಳಿ ಮಾಡ್ತಾ ತಾನು ಬಂದ ಮೇಲೇನೆ ಬದಲಾಗಿದೆ ಅಂತ ಹೇಳ್ಕೊಳ್ಳೋದನ್ನೇ ಅಭ್ಯಾಸ ಮಾಡ್ಕೊಂಡಿದ್ರು. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ರಿಂದ ತಾವು ಭಾರತದಲ್ಲಿ ಹುಟ್ಟಿದ್ದೀವಿ ಅಂತ ಜನ ಪರಿತಪಿಸ್ತಾರೆ ಅಂತ ಹೇಳಿದ್ರು. ಶಾಂಘೈನಲ್ಲಿ ಭಾರತೀಯ ಸಮುದಾಯವನ್ನ ಉದ್ದೇಶಿಸಿ ಮಾತನಾಡ್ತಾ, ಮೊದಲು ನೀವು ಭಾರತದ ಬಗ್ಗೆ ನಾಚಿಕೆ ಪಡ್ತಾ ಇದ್ರಿ, ಆದ್ರೆ ಈಗ ದೇಶದ ಬಗ್ಗೆ ಹೆಮ್ಮೆ ಪಡ್ತೀರಿ ಅಂತ ತಾನು ಪ್ರಧಾನಿ ಆದ ನಂತರ ಇದೆಲ್ಲವೂ ಸಾಧ್ಯವಾಗಿದೆ ಅಂತ ತೋರಿಸ್ಕೊಂಡ್ರು. ಕೆನಡಾದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದ ಬಗ್ಗೆ ಆಡ್ಕೊಂಡಿದ್ರು. ಕಾಂಗ್ರೆಸ್ ಸರ್ಕಾರದ ಧ್ಯೇಯವೇ ಸ್ಕ್ಯಾಮ್ ಇಂಡಿಯಾ ಆಗಿತ್ತು ಅಂತ ವ್ಯಂಗ್ಯ ಮಾಡಿದ್ರು. 2014ರಿಂದ ಶುರು ಮಾಡಿದ್ದನ್ನ ಮೋದಿ ಈಗಲೂ ಮುಂದುವರಿಸಿದ್ದಾರೆ. ಈ ವರ್ಷ ಕೋಪನ್ ಹೇಗನ್ನಲ್ಲಿ ಮಾತನಾಡಿದ ಮೋದಿ, ಡಿಜಿಟಲ್ ಇಂಡಿಯಾದ ಪ್ರಾರಂಭ ಇಡೀ ಭಾರತವನ್ನೇ ಬದಲಿಸಿದೆ ಅಂತ ಬಡಾಯಿ ಕೊಚ್ಕೊಂಡ್ರು. ಪ್ರಧಾನಿ ಆದ ಮೇಲೆ ಮೋದಿ 79 ಪ್ರವಾಸಗಳನ್ನ ಮಾಡಿದ್ದಾರೆ ಮತ್ತು 70 ದೇಶಗಳಿಗೆ ಭೇಟಿ ನೀಡಿದ್ದಾರೆ. ಭಾರತದ ಇತಿಹಾಸದಲ್ಲಿಯೇ 50ಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ ರಾಜಕೀಯ ಪ್ರತಿಸ್ಪರ್ಧಿಗಳ ವಿರುದ್ಧ ದಾಳಿ ಮಾಡಿದಂತಹ ಏಕೈಕ ಪ್ರಧಾನಿ ಮೋದಿನೇ ಆಗಿರಬಹುದೇನೋ. ಮೋದಿ ಮಾಡಿದ್ರಲ್ಲಿ ತಪ್ಪಿದೆಯಾ? ವಿದೇಶಿ ನೆಲದಲ್ಲಿ ರಾಜಕೀಯ ವಾಗ್ದಾಳಿ ಮಾಡೋದನ್ನ ತಡಿಬೇಕಾ? ದೇಶದ ಪ್ರಧಾನಿಯಾಗಿ ವಿದೇಶದಲ್ಲಿ ಅವ್ರ ದೇಶದೊಳಗಿನ ರಾಜಕೀಯದ ಬಗ್ಗೆ ಹೇಳಬಾರ್ದ? ಮೋದಿ ಅವರಂತೂ ತಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಬಹುಶಃ ಮೋದಿ ಹಾಗೆ ಮಾಡಿದ್ರೆ ತಪ್ಪೇನೂ ಇಲ್ಲ ಅನ್ನೋದಾದ್ರೆ ಪ್ರಧಾನಿ ಭಾರತದಿಂದ ಆಚೆ ಹೋದ ತಕ್ಷಣನೇ ಬೇರೆ ವ್ಯಕ್ತಿಯಾಗಿ ಬದಲಾಗಬೇಕು ಅಂತ ಯಾಕೆ ನಿರೀಕ್ಷೆ ಮಾಡಬೇಕು? ಎಲ್ಲಿ ಆದ್ರೂ ಅವ್ರು ಯಾಕೆ ತಮ್ಮ ನಿಲುವನ್ನು ವ್ಯಕ್ತಪಡಿಸೋದಕ್ಕೆ ನಾಚಿಕೆ ಪಡಬೇಕು ಅನ್ನೋದಾದ್ರೆ ಈಗ ರಾಹುಲ್ ಗಾಂಧಿ ಅವರು ಕೂಡ ಮೋದಿ ಹಾದಿಯಲ್ಲಿಯೇ ಸಾಗಿದ್ದಾರೆ ಅಂತ ಅನಿಸೋದಿಲ್ವಾ? ಅಮೆರಿಕಾದಲ್ಲಿ ಅವ್ರ ಸಂವಾದದಕ್ಕೂ ಮೋದಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಹಾಗೇನೆ ಆರೆಸ್ಸೆಸ್ ಸಮುದಾಯಗಳನ್ನ ಒಡೆಯೋದಿಕ್ ಪ್ರಯತ್ನಿಸ್ತಾ ಇದೆ ಅಂತ ಹೇಳಿದ್ರು. ಅದು ಇತರ ಧರ್ಮಗಳನ್ನ ಕೀಳು ಅಂತ ಭಾವಿಸುತ್ತೆ ಅಂತ ಹೇಳಿದ್ರು. ಬಿಜೆಪಿ ಸರ್ಕಾರದ ವಿರುದ್ಧ ನೇರ ದಾಳಿ ನಡೆಸಿದವರು ಭಯದ ವಾತಾವರಣ ಸೃಷ್ಟಿಸಲು ಯತ್ನಿಸಿದೆ ಅಂತ ಹೇಳಿದ್ರು. ವಿವಿಧ ಏಜೆನ್ಸಿಗಳು, IT ಮತ್ತು ಮಾಧ್ಯಮಗಳು ಭಯ ಹರಡೋದಿಕ್ ಪ್ರಯತ್ನಿಸಿವೆ ಅಂತ ಹೇಳಿದ್ರು. ಮೋದಿ ವಿದೇಶಗಳಲ್ಲಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದಾಗ ಕಾಂಗ್ರೆಸ್ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಸ್ವತಂತ್ರದ ನಂತರದ ಇತಿಹಾಸ ಮತ್ತು ಭಾರತದ ಸಾಧನೆಗಳನ್ನ ಮೋದಿ ಅವಮಾನಿಸ್ತಾ ಇದ್ದಾರೆ, ಅದು ಅವರ ಅಭ್ಯಾಸನೇ ಆಗಿದೆ ಅಂತ ಆನಂದ್ ಶರ್ಮಾ ಟೀಕೆ ಮಾಡಿದ್ರು. ಆಗ ಮೋದಿ ವಿರುದ್ಧ ಆನಂದ್ ಶರ್ಮಾ ಹೇಳಿದ್ದನ್ನೇ ಈಗ ರಾಹುಲ್ ವಿರುದ್ಧ ಬಿಜೆಪಿ ನಾಯಕರು ಮತ್ತು ವಕ್ತಾರರು ಹೆಚ್ಚು ಕಡಿಮೆ ಅದೇ ಧಾಟಿಯಲ್ಲಿ ಈಗ ಹೇಳ್ತಿದ್ದಾರೆ. ಸಮುದಾಯಗಳನ್ನ ಒಡೆಯುವಂತ ಕೆಲಸವನ್ನ ಆರೆಸ್ಸೆಸ್ ಮಾಡ್ತಾ ಇದೆ ಎಂಬ ರಾಹುಲ್ ಗಾಂಧಿ ಅವರ ಟೀಕೆಗೆ ಮತ್ತು ಭಾರತದಲ್ಲಿ ಸಿಖ್ಖರು ತಮ್ಮ ಧಾರ್ಮಿಕ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋದಿಕ್ ಬಂದಾಗ ಬಿಜೆಪಿಯಿಂದ ನಿರಂತರ ದಾಳಿಯನ್ನ ಎದುರಿಸಿತ್ತು ಅನ್ನುವಂಥ ಹೇಳಿಕೆಗೆ ಬಿಜೆಪಿ ಪ್ರತಿಕ್ರಿಯಿಸಿದೆ. 40 ವರ್ಷಗಳ ಹಿಂದೆ ಸಿಖ್ ವಿರೋಧಿ ಹತ್ಯಾಕಾಂಡದಲ್ಲಿ ಭಾಗವಹಿಸಿದವರಿಗೆ ಸಿಖ್ಖರ ಬಗ್ಗೆ ಮಾತನಾಡುವಂತ ಯಾವ ನೈತಿಕತೆ ಇದೆ ಅನ್ನೋದು ಬಿಜೆಪಿ ಪ್ರಶ್ನೆಯಾಗಿದೆ. ಕಾಂಗ್ರೆಸ್ ಟೀಕೆ ಮಾಡಿದ್ರಿಂದ ಕಳೆದ 10 ವರ್ಷಗಳಲ್ಲಿ ಮೋದಿ ಏನಾದ್ರೂ ಬದಲಾದ್ರ? ಹಾಗೇನೆ ಈಗ ಬಿಜೆಪಿ ಟೀಕೆಗಳ ಪರಿಣಾಮವಾಗಿ ರಾಹುಲ್ ಅವರು ಏನು ಸುಮ್ಮನಿರ್ಲಾರು. ಇಲ್ಲಿ ಒಂದಂತೂ ನಿಜ, ಅವರು ಭಾರತದಲ್ಲಿ ಪರಸ್ಪರ ವಾಗ್ದಾಳಿ ನಡೆಸೋ ಹಾಗೇನೆ ಜಗತ್ತಿನ ಯಾವ ಭಾಗದಲ್ಲೇ ಆದ್ರೂ ಕೂಡ ಅವ್ರು ಅದನ್ನೇ ಮಾಡ್ತಾರೆ. ಹೀಗೆ ಮಾಡೋದು ತಪ್ಪಾ ಗೊತ್ತಿಲ್ಲ, ಆದ್ರೆ ಅದು ತಪ್ಪು ಅಂತ ಮೋದಿ ಆಗ್ಲಿ ಅಥವಾ ರಾಹುಲ್ ಗಾಂಧಿ ಅವರು ಭಾವಿಸ್ತಾ ಇಲ್ಲ. ಮೋದಿ ವಿದೇಶದಲ್ಲಿ ಅದನ್ನೇ ಮಾಡಿದಾಗ ಈ ಬಿಜೆಪಿ ನಾಯಕರು, ಸಂಘ ಪರಿವಾರ ಹಾಗೆ IT cell ಇದನ್ನ ಸಂಭ್ರಮಿಸ್ತು.
ಮೋದಿ ಅಲ್ಲಿ ಹೇಳಿದ್ದನ್ನ ಮಹಾ ಸಾಧನೆ, ಏನೋ ಮಹಾ ಸಂಶೋಧನೆ ಅನ್ನುವಂತೆ ಇಡೀ ಜಗತ್ತಿಗೆ ತಲುಪಿಸುತ್ತೆ. ಆದ್ರೆ ರಾಹುಲ್ ವಿದೇಶಕ್ಕೆ ಹೋಗಿ ಕಹಿ ವಾಸ್ತವಗಳನ್ನು ಹೇಳಿದ ಕೂಡಲೇ ಅದೇ ಬಿಜೆಪಿ ನಾಯಕರು ಸಂಘ ಪರಿವಾರ ಹಾಗೂ IT cell ಬೆಚ್ಚ ಬಿದ್ದ ಹಾಗೆ ವರ್ತಿಸುತ್ತೆ. ವಿದೇಶದಲ್ಲಿ ಭಾರತಕ್ಕೆ ಅವಮಾನ ಆಗೋಯ್ತು ಅಂತ ಗೋಳಾಡತ್ವೆ. ಅದಕ್ಕೆ ಅಲ್ವಾ ಒಬ್ರು ಮಹಾನುಭಾವರು ಹೇಳಿದ್ದು,
हिपोक्रेसी की भी सीमा होती है।
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.